Hello, welcome to Preity's Silks. ನಿಮಗೋಸ್ಕರ ಒಂದು ಸೂಪರ್ ಸ್ಯಾರೀಸ್ ತಂದಿದ್ದೀನಿ. ಎಲ್ಲ ಕಂಚಿಲಿರುತ್ತೆ ಇದು. ಪವರ್ಲೂಮ್ ಕಾಂಚೀಪುರಂ ಸಿಲ್ಕ್ ಸ್ಯಾರಿ, ಆರರಿಂದ ಏಳು ಸಾವಿರ ರೂಪಾಯಿ ಪ್ರೈಸ್ ರೇಂಜು. ಸಖತ್ ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. ಬನ್ನಿ ನೋಡಿ ತೋರಿಸ್ತೀನಿ. ಎಲ್ಲ ಪ್ರತಿಯೊಂದು ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಇದೆ ನಿಮಗೆ. ಹತ್ರದಿಂದ ನೋಡೋಣ ಅನ್ಸತಿ. ನಿಮಗೆ ಟ್ರೆಡಿಷ್ನಲ್ ಬೇಕಿದ್ರೆ ಟ್ರೆಡಿಷ್ನಲ್ ಇದೆ, ಫ್ಯಾನ್ಸಿ ಕಲರ್ ಕಾಂಬಿನೇಷನ್ಸ್ ಬೇಕಿದ್ರೆ ಫ್ಯಾನ್ಸಿಲಿದೆ. ಲವ್ಲಿ, ಎಷ್ಟು ಚೆನ್ನಾಗಿದೆ ನೋಡಿ, ಯುನೀಕ್ ಕಲರ್ಸ್. ಸಿಲ್ವರ್ ಜರೀಲ್ ಬೇಕಾ, ಗೋಲ್ಡ್ ಜರೀಲ್ ಬೇಕಾ? ಈ ಥರ Bentex borders, checks, vertical stripes, checks, plain with butta motifs ಬರುತ್ತೆ. ಟ್ರೆಡಿಷ್ನಲ್ ಕಲರ್ಸ್, ಫ್ಯಾನ್ಸಿ ಕಲರ್ಸ್. ಇದೊಂದು ಲವ್ಲಿ ಫ್ಯಾನ್ಸಿ ಕಲರ್ ಇದೆ. ಸೊ ಸೂಪರ್ ಆಗಿರೋ ಕಲರ್ಸ್ ಎಲ್ಲಾನು ನಿಮ್ಗೆ ಇದೆಲ್ಲ six to seven thousand range ಒಳಗೆ ಬರೋ ಸೀರೆಗಳು ನಿಮಗೋಸ್ಕರ ತಂದಿದ್ದೀವಿ. ಸಂಡೇ ನೀವು ಶಾಪ್ ವಿಸಿಟ್ ಮಾಡಿದ್ರೆ ಈ ಸ್ಯಾರಿಗಳನ್ನೆಲ್ಲ ನೋಡಿ ಪರ್ಚೇಸ್ ಮಾಡ್ಬೋದು. ಒಂದೆರಡು ಸ್ಯಾರಿ ಮಾತ್ರ ನಾನು ಓಪನ್ ಮಾಡಿ ತೋರಿಸ್ತೀನಿ. ಯಾವ್ದು ಓಪನ್ ಮಾಡಲಿ ಅನ್ನೋದೇ ಒಂದು ದೊಡ್ಡ ಕನ್ಫ್ಯೂಷನ್, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಸೀರೆಗಳು. Okay, let me go with this reddish pink ಕಲರ್ಗೆ ಈ ಥರ turquoise greenish blue colour border ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಸ್ಯಾರಿ, ಕಲರ್ ಕಾಂಬಿನೇಷನ್ ಬ್ಯೂಟಿಫುಲ್ ಇದೆ. ಸೊ ಬನ್ನಿ ಇನ್ನೊಂದು ಓಪನ್ ಮಾಡ್ತೀನಿ ಅದರ ಸಿಲ್ವರ್ ಜರಿಯಲ್ಲಿ. Okay, this one pink colour ಅಲ್ಲಿ ಇದೆ, ಬೆಂಟೆಕ್ಸ್ ಬಾರ್ಡರ್ ಇದೆ, ಸಿಲ್ವರ್ ಜರಿ ಚೆಕಟ್ ಪ್ಯಾಟರ್ನ್ ಅಲ್ಲಿ ಇದೆ. So price six thousand two twenty, ಎರಡು ಆರು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಆಯ್ತು. ಅದೆಷ್ಟಪ್ಪ ಪ್ರೈಸು ಗೋಲ್ಡಲ್ಲಿ? ಅದು ಸಿಕ್ಸ್ ಟು ಟೂ ಜೀರೋ ಇತ್ತು. ಇದೊಂದು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಕಾಂಟ್ರಾಸ್ಟ್ ಪಲ್ಲು ಬ್ಲೌಸು ಬರುತ್ತೆ, ಸಿಲ್ವರ್ ಜರಿಯಲ್ಲಿದು. ಅಂಡ್ ಬ್ಲೌಸ್ ಕೂಡ ನಿಮ್ಗೆ ಈ ತರ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ. ಆರು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಅಂಡ್ ಇನ್ನೊಂದೆರಡು ಯಾವ್ದಾದ್ರು ಓಪನ್ ಮಾಡ್ತೀನಿ. ಕ್ರೀಮ್ ಆ್ಯಂಡ್ ಪರ್ಪಲ್ ಈ ರೀತಿ. ಸೊ ಇದ್ರ price six thousand two twenty, ಆರು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಎರಡು ಕಡೆಗೂ ಡಿಫ್ರೆಂಟ್ ಸ್ಟೈಲ್ ಬಾರ್ಡರ್ ಇದೆ and contrast pallu and blouse. So ಇದೊಂದಾಯ್ತು. ಇನ್ನೊಂದು ಸ್ಯಾರಿ ಸಿಲ್ವರ್ ಅಲ್ಲಿ ಒಂದು ಓಪನ್ ಮಾಡ್ತೀನಿ. ಗ್ರೀನ್ಗೆ ಒಂಥರ ಮಾವ್ ಕಲರ್ ತರ ಬರುತ್ತೆ, ಸ್ಮಾಲ್ ಬಾರ್ಡರ್ ಬರುತ್ತೆ. Price six thousand two twenty, ಆರು ಸಾವಿರದ ಇನ್ನೂರ ಇಪ್ಪತ್ತು. ಮೋಸ್ಟ್ ಆಫ್ ದಮ್ ಹಾಗಾದ್ರೆ ಸಿಕ್ಸ್ ತೌಸಂಡ್ ಟೂ ಟ್ವೆಂಟಿನೇ ಪ್ರೈಸ್ ಇರೋದು. ನೋಡಿ, it's lovely colour. So ಇನ್ನೊಂದು ಟ್ರೆಡಿಷನಲ್ ಕಲರ್ ಒಂದು ಓಪನ್ ಮಾಡ್ತೀನಿ. ಇದೊಂಥರ ಯೆಲ್ಲೋಯಿಶ್ ಗ್ರೀನ್ ಇದೆ, ಅದಕ್ಕೆ ಗ್ರೀನ್ ಕಲರ್ ಕಾಂಟ್ರಾಸ್ಟ್. ಎಲ್ಲ ಸಿಂಗಲ್ ಪೀಸಸ್ ಇರುತ್ತೆ. ನೀವು ಇಮಿಡಿಯೇಟ್ ಆಗಿ ಶಾಪ್ ಬಂದು ಪರ್ಚೇಸ್ ಮಾಡಬೇಕು ಈ ಸೀರೆಗಳನ್ನೆಲ್ಲ ತಗೋಬೇಕು ಅಂತ ಅನ್ಸಿದ್ರೆ, ಯಾಕಂದ್ರೆ ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡೋದು ಡಿಲೇ ಆಗಬಹುದು. ಆರ್ ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಇದು ಕೂಡ six thousand two twenty. Beautiful colour. So ನೋಡಿದ್ರಲ್ಲ, ಈ ಥರದ್ದು ಇನ್ನು ಹೆಚ್ಚಿಗೆ ಕಲರ್ಸ್ ಇದೆ, ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಇದೆ. ಮಿಸ್ ಮಾಡಬೇಡಿ, ನಾಳೆ ಶಾಪ್ ವಿಸಿಟ್ ಮಾಡಿ ಇದನ್ನೆಲ್ಲ ನೋಡಿ ಪರ್ಚೇಸ್ ಮಾಡಿ. Thank you.